ಬೇಸಿಗೆಗೆ ಮುನ್ನವೇ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಜೀವಜಲಕ್ಕಾಗಿ ಗ್ರಾಮಸ್ಥರು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ನಂಜನಗೂಡು ತಾಲೂಕಿನ ದೊಡ್ಡ ಕವಲಂದೆ ಹೋಬಳಿಯ ನೇರಳೆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದ್ದು, 5 ದಿನಕ್ಕೊಮ್ಮೆ ನೀರು ಬಿಡಲಾಗುತ್ತಿದೆ. ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯಗಳ ಹೊಸ ಬಡಾವಣೆಯಲ್ಲಿ ಕುಡಿಯುವ ನೀರಿನ ತೊಂಬೆ ಟ್ಯಾಂಕ್ಗಳು ಇದ್ದು ಇಲ್ಲದಂತಿವೆ. ಜಲಜೀವನ್ ಮಿಷನ್ ಯೋಜನೆಯಂತೂ ನೆಲಕಚ್ಚಿದೆ. ದೊಡ್ಡ ಕವಲಂದೆ ಹೋಬಳಿಯ 59 ಗ್ರಾಮಗಳ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಹಳ್ಳ ಹಿಡಿದಿದೆ. ಇದರಿಂದ ಗ್ರಾಮಕ್ಕೆ 5 ದಿನಗಳಿಗೊಮ್ಮೆ 2 ಗಂಟೆಗಳ ಕಾಲ ನೀರು ಸರಬರಾಜು ಮಾಡಲಾಗುತ್ತಿದೆ. ಜನ ಜಾನುವಾರುಗಳಿಗೆ ತುಂಬ ತೊಂದರೆಯಾಗಿದೆ. ಒಂದು ವಾರಗಳ ಕಾಲ ಅದೇ ನೀರನ್ನು ನಾವು ಬಿಸಿ ಮಾಡಿ ಕುಡಿಯುತ್ತಿದ್ದೇವೆ. ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೆಟ್ಟು ನಿಂತಿರುವ ತೊಂಬೆ ಟ್ಯಾಂಕ್ಗಳನ್ನು ಸರಿಪಡಿಸಬೇಕು. ನಮಗೆ 2 ದಿನಕ್ಕೊಮ್ಮೆ ಕುಡಿಯುವ ನೀರು ಬಿಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇಲ್ಲವಾದಲ್ಲಿ ಗ್ರಾಮ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಒಟ್ಗ 5 ದಿನಕ್ಕೊಂದ್ಸಲ ನೀರ್ ಬಿಡ್ತಾರ. ಬೆಳಗ್ಗೆ ಟೈಮ್ 6 ಗಂಟೆಗೆ ಆ ಕಡೆ ಬಿಟ್ರ ಈ ಕಡೆ 8 ಗಂಟೆಯಿಂದ 9 ಗಂಟೆ 9:30 ಗಂಟೆ ಬೀಳ್ತಾವ.
ಹ್ಮ್.
ನೈಟು ಅಲ್ಲಿ ಟ್ಯಾಂಕಿ ತುಂಬ್ಕೊ ಸುರಿತದ ಒಟ್ಕ.
ಹ್ಮ್ ಹ್ಮ್.
ಬಂದ್ ಯಾರು ನಿಲ್ಸಲ್ಲ. ಬೆಳಿಗ್ಗೆ ಟೈಮ್ ಒಟ್ಗ ಬಂದವರು ನಿಲ್ಸ್ಬೇಕಲ್ಲ.
ಕುಡಿಯೋ ನೀರು ಮಾತ್ರ 5 ದಿನಕ್ಕೆ ಬಿಡೋದು.
5 ದಿನಕ್ಕೊಂದ್ಸಲ ಕುಡಿಯೋ ನೀರೇ ಸರ್. 5 ದಿನಕ್ಕೊಂದ್ಸಲ ಬಿಡ್ತಾ ಇರೋದು. ಮೊದ್ಲು ಒಳ ನೀರ್ ಬಿಡ್ತಿರು, 3 ದಿನಕ್ಕೊಂದ್ಸಲ ಬಿಡ್ತಿರು.
ಹ್ಮ್. ಈಗ ಅದು ಬರ್ತಾ ಇಲ್ವಾ?
ಈಗ ಬರ್ತಾ ಇಲ್ಲ ಸರ್. ಈಗ ಬರೋದಾದ್ರೆ ಈಗ ಕುಡಿಯೋ ನೀರು ಒಂದಿಯ 5 ದಿನಕ್ಕೊಂದ್ಸಲ ಬಿಡ್ತಾರ.
ಹಾಂ ಹಾಂ. ಹಾಂ.
ಅದೇ ತೊಂಬಗಳವ ನಮ್ಮ ಒಂದ ಇದದ ಆನ್ ಮಾಡೋದು, ಅಲ್ಲಿಂದ 3 ತೊಂಬೆಗ ತುಂಬ್ತಾರ.
ಹ್ಮ್.
ಅದು ಒಂದ್ ತೊಂಬೆ ತಿರೋದ್ಮೇಲೆ ಇನ್ನೊಂದ್ ತೊಂಬೆ ತಿರ್ಕೊಳೋದು. ತೊಂಬಲ್ ಒಟ್ಗ ಯಾವಾಗ್ಲೂ ನೀರ್ ಇರ್ತಾವ ಸರ್ ಒಟ್ಗ. ಅಷ್ಟೇ ಸರ್ ಒಟ್ಗ.
ಹ್ಮ್ ಹ್ಮ್ ಹ್ಮ್.
ಇದು ಬಿಡೋದ್ ಮಾತ್ರ 5 ದಿನಕ್ಕೊಂದ್ಸಲ.
ಈಗ ಹಬ್ಬಗಳು ಬಂದಾಗ ಹೆಂಗೆ?
ಹಬ್ಬಗಳು ಬಂದಾಗ ಅದೇ ಸರ್, ತೊಂಬಗಳು ಆನ್ ಮಾಡ್ಕೊಂಡು ಬಟ್ಟೆ ಬರಿ ಹೆಚ್ಕೋಬೇಕು, ಇದ್ ಮಾಡ್ಕೋಬೇಕು.
ಹಾಂ.
ಇದು ಮಾತ್ರ 5 ದಿನಕ್ಕೊಂದ್ ಆಯ್ತು ಸರ್, ಅಷ್ಟೇ
ಹಾಂ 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 ಹಾಂ.
ಅವರು ತಪ್ಪು
ಸರ್
ಹ್ಮ್ ಹ್ಮ್ ಹ್ಮ್.
ಮಾಡ್ತಾ ಇದ್ದಾರೆ.
ಒಟ್ಗ ಸರ್. ಒಟ್ಗ ನೀರ್ ಬಿಡ್ತಾರೆ. ಈ ಒಟ್ಟು ಇವರು ಒಂದ್ ವರ್ಷ ನೀರ್ ಬಿಡ್ದದಕ್ಕ ನೀರ್ ಬಿಡ್ತಾ ಇಲ್ಲ.
ಹ್ಮ್.
ನಮ್ಗ ಆಮ್ಯಾಕ ಬಂದ್ ನಿಲ್ಸ್ಬಿಡ್ತಾರ. ಒಂದ್ ಅರ್ಧ ಗಂಟೆ ಬೀಳೋದು. ಆಮ್ಯಾಕ ಈ ಕಡೆ ಎಲ್ಲ ಜೋರಾಗಿ ಬಿದ್ರ ಆ ಕಡೆ ಕಮ್ಮಿ ಬೀಳ್ತಾವ, ಸಂಪ್ಕೊಳಕ್ ತಿರಿಕದಾರ ಅಂತ ಗಲಾಟೆ ಮಾಡಾರ ಸರ್ ಈ ಕಡೆ.
ಹೇಳ್ತಾರ ಕೇಳಲೆ.
ಆದರೂ ಏನೂ ಮಾಡಿಲ್ಲ.
ಅದೇ ಪಂಚಾಯತಿಲಿ ಹೋಗಿ ಚರ್ಚೆ ಮಾಡಾರ. ಅದಕ್ಕೆ 2 ದಿನಕ್ಕೊಂದ್ಸಲ ನೀರ್ ಬಿಡಿ, 3 ದಿನಕ್ಕೊಂದ್ಸಲ, 2 ದಿನಕ್ಕೊಂದ್ಸಲ ಅಂತ ಅಲ್ಲಿ ತೀರ್ಮಾನ ಮಾಡಾರ ಸರ್. ಈಗ ಬಿಡೋದೇ 5 ದಿನಕ್ಕೊಂದ್ಸಲ ಸರ್.
ಹ್ಮ್ ಹ್ಮ್.
ಅದಕ್ಕೆ ಸುಳ್ಳು ಹೇಳಿಮ.
ಹ್ಮ್ ಹ್ಮ್ ಹ್ಮ್.
ಒಂದ್ ತೊಂಬ ತುಂಬ್ಕೊಂಡ್ರ ಒಟ್ಗ 3 ದಿಕ್ಕ ಬಿಡ್ತಾರ ಸರ್.
ಹ್ಮ್ ಹ್ಮ್ ಹ್ಮ್.
2-2 ಗಂಟೆ ಟೈಮ್ ಬಿಡ್ತಾರ. 2-2 ಗಂಟೆ ಟೈಮ್ ಆ ಥರ ಬಿಡ್ತಾರೆ ಒಟ್ಟು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀರ್ನದೇ ಅದೇ ಸರ್, 5 ದಿನಕ್ಕೊಂದ್ಸಲ ತೊಂದರೆ ಇದೆ ಸರ್ ಒಟ್ಟು ನೀರ್ನದು.
ಒಟ್ನಲ್ಲಿ ತೊಂದರೆ ಇದೆ. ಹ್ಮ್.
ಈಗ ನಮ್ ಅಂಗನವಾಡಿಲಿ ನೀರೇ ಇಲ್ಲ ಸರ್.
ಇನ್ನೇನ್ ಮಾಡ್ಬೇಕು ಬಟ್ಟ?
ನಾವು ಬೇರೆ ಕಡೆಯಿಂದ ನೀರು ಹೊತ್ಕೊಂಬಂದು ಅಡ್ಗೆ ಮಾಡ್ಬೇಕು ಇಲ್ಲಿ ಸಿಸ್ವರದಲ್ಲಿ ಮಕ್ಳಿಗ.
ಹ್ಮ್ ಹ್ಮ್.
ನಾವು ಪಂಚಾಯತಿಗೆಲ್ಲ ಹೇಳ್ತಾವಿ, ಪಂಚಾಯತಿಲಿ ಇನ್ನೂ ಅವ್ರು ಇದು ಮಾಡಿಲ್ಲ.
ಹ್ಮ್.
ಆರ್ಡ್ರ್ ಆಗಲಿ ದುಡ್ಡು ಆರ್ಡ್ರ್ ಮಾಡಿದಾಗ ನಾವು ಇಲ್ಲೇ ತೊಂಬ ಇದು ಮಾಡ್ತೀವಿ, ಇದು ಚುಚ್ಚ ಇದು ತೊಂಬ ಕಟ್ಟಾಗ ಇದು ಮಾಡ್ತೀವಿ ಅಂತ ಹೇಳಾರ.
ಸೋಪ್ 10 ರೂಪಾಯಿ, 10 ರೂಪಾಯಿ ಸನ್ಸಿಲ್ಕ್ ಶಾಂಪು.
ಹ್ಮ್.
ಇನ್ನು ನಮ್ಗೆ ಆಮ್ಯಾಕ ಮೇಲೆ ಟ್ಯಾಂಕ್ ಮಡಗಿರು, ಅದು ನೀರು ತುಂಬ್ಕೊಂಡು ಬಿದ್ದೋಯ್ತು ಕೆಳಗಡೆಗ. ಈಗ ಅದ್ರದ್ದು ಹೊಸಿ ತೊಂದರೆ ಅದ.
ಹ್ಮ್ ಹ್ಮ್.
ನಾವು ಅಲ್ಲಿ ಆಫೀಸಲ್ಲೂ ಹೇಳಿವಿ, ಇಲ್ಲಿ ಪಂಚಾಯತಿಗೂ ಹೇಳಿವಿ, ಇನ್ನೂ ನಮ್ಗೆ ಇದು ಮಾಡಿಕೊಟ್ಟಿಲ್ಲ. ಸಿಸ್ವರ್ಕ ನಮ್ಗೆ ನೀರು ಭಾರಿ ತೊಂದರೆ ಸರ್.
ಹ್ಮ್ ಹ್ಮ್.
ಮಕ್ಳಿಗೆ ಕರ್ಕೊಬರ್ಬೇಕು, ಆಮ್ಯಾಕ ಬಾತ್ರೂಮ್ಗೆ ಹೋಯ್ತವ, ಆಮ್ಯಾಕ ಅಡ್ಗೆ ಮಾಡಾಕ ಬೆಳಗಾಗ ತೊಳೆಯಕ್ಕೆ
ಸಂತೂರಿ ಬೆಳೆಯೋದು ಯಾವಪ್ಪ?
ಕೇಸರಿ ಕೊಡಿ.
ಎಲ್ಲಕ್ಕೂ ನೀರು ತರಬೇಕು.
ಹ್ಮ್.
ಅದು ನಾವು ಆ ಕಡೆಗೆ ಹೋಗ್ಬೇಕು, ಇಲ್ಲಿ ಈ ಕಡೆಗೆ ಹೋಗ್ಬೇಕು ನೀರ್ಗೆ. ಇಲ್ಲಿ ನೀರೇ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ ಇಲ್ಲಿ ಕಲಸನ್ ಕೊಟ್ಟಿರು, ಅದನ್ನೂ ಬರ್ತಾ ಇಲ್ಲ ನೀರು ಇವಾಗ.
ಓಕೆ.
ಅಷ್ಟೇ ಸರ್, ಇನ್ನೇನು.
ನಿಮ್ಮ ಹೆಸರಮ್ಮ?
ಮಾದೇವಮ್ಮ ಅಂತ ಸರ್.